ಚಿತ್ರವೇ ಕಿರು ಪರಿಚಯವೇ ಕಾವ್ಯ ನಾಮವೇ ನಿಮಗೊಂದು ಅಪರಿಚಿತ ಕುತೂಹಲವೇ. ನಾ ತುಸು ಕಾವ್ಯದಲ್ಲಿ ಕಾರ್ಯನಿರತವೇ, ಕಟ್ಟಿರುವೆ ಪದಗಳ ಮಾಲೆ, ಅತಿಥಿ ಸ್ವಾಗತಕ್ಕೆ ಲೀಲೆ. ಆಡಿ ಶಿಕ್ಷಣ ಕಡಬಿ ಶಿಕ್ಷಣ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಅನಿಕೇತನ ಪ್ರಾಥಮಿಕ ಹಾಗೂ ಪಟ್ಟಿಹಾಳ್ ಕಡಬಿ ಆಂಗ್ಲ ಮಾಧ್ಯಮ ಶಾಲೆ ಪಟ್ಟಿಹಾಳ್ ಕೆಬಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಜರುಗುವಂತಹ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಎಲ್ಲರಿಗೂ ಮುಖ್ಯವಾಗಿ ಆದರದ ಸ್ವಾಗತವನ್ನ ಕೋರುತ್ತೇನೆ. ಮೊದಲನೆಯದಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಅಲಂಕರಿಸಿಕೊಂಡಂತಹ ಶ್ರೀ ಗೊಡಚಯ್ಯ ಸ್ವಾಮಿಗಳು ಹಿರೇಮಠ ಪಟ್ಟಿಹಾಳ್ ಕೆಬಿ ಇವರಿಗೆ ನಮ್ಮ ಶಿಕ್ಷಣ ಸಂಸ್ಥೆಯ ಎಲ್ಲ ಸಿಬ್ಬಂದಿ ಕಡೆಯಿಂದ ಹಾಗೂ ವಿದ್ಯಾರ್ಥಿಗಳ ಕಡೆಯಿಂದ ಆದರದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಅಧ್ಯಕ್ಷರಾಗಿ ಆಗಮಿಸಿದಂತಹ ಶ್ರೀ ರಾಜಪ್ಪ ದೊಡ್ಡಬಾಳಪ್ಪ ಕಡಬಿ, ಗೌರವಾಧ್ಯಕ್ಷರು ಆಡಿ ಕಡಬಿ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಪಟ್ಟಿಹಾಳ್ ಕೆಬಿ ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಉದ್ಘಾಟಕರಾಗಿ ಆಗಮಿಸಿದಂತಹ ಶ್ರೀ ಎನ್ ಎಸ್ ಚಿಲ್ಮೂರ್ ಸರ್, ಪ್ರಾಚಾರ್ಯರು ಎಸ್ ಜಿ ವಿ ಪದವಿ ಪೂರ್ವ ಮಹಾವಿದ್ಯಾಲಯ ಬೈಲಹೊಂಗಲ್ ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀಮತಿ ಎನ್ ಎಂ ಮೂಕ್ನವರ್, ಅಧ್ಯಕ್ಷರು ಗ್ರಾಮ ಪಂಚಾಯತಿ ಕೊದಾನ್ಪುರ್ ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ನಿಂಗಯ್ಯ ಗುರುಬಸಯ್ಯ ಕೆಂಬಾಗಿಮಠ್, ಉಪಾಧ್ಯಕ್ಷರು ಗ್ರಾಮ ಪಂಚಾಯತಿ ಪಟ್ಟಿಹಾಳ್ ಕೆಬಿ ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ಬಸಪ್ಪ ಹರಿಜನ್, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಪಟ್ಟಿಹಾಳ್ ಕೆಬಿ ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ಎಫ್ ಡಿ ಮುರುಗೋಡ್, ನಿವೃತ್ತ ಇನ್ಸ್ಪೆಕ್ಟರ್ ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಶ್ರೀ ಯಲ್ಲಪ್ಪ ಕಡಬಿ, ಹಿರಿಯ ನಾಗರಿಕರು ಪಟ್ಟಿಹಾಳ್ ಕೆಬಿ ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ಆರ್ ಜಿ ಕತ್ತಿ, ಗಣ್ಯ ನಾಗರಿಕರು ಪಟ್ಟಿಹಾಳ್ ಕೆಬಿ ಇವರಿಗೂ ಕೂಡ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಶ್ರೀ ಮಂಜುನಾಥ್ ಜಿಂಗಿ, ಗ್ರಾಮ ಪಂಚಾಯತಿ ಸದಸ್ಯರು ಪಟ್ಟಿಹಾಳ್ ಕೆಬಿ ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ನಾಗಪ್ಪ ಮುರುಗೋಡ್, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಪಟ್ಟಿಹಾಳ್ ಕೆಬಿ ಇವರಿಗೂ ಕೂಡ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಡಾಕ್ಟರ್ ಮಂಜುನಾಥ್ ತಿಗಡಿ, ಉಪನ್ಯಾಸಕರು ಪದವಿ ಕಾಲೇಜ್ ಕಿತ್ತೂರು ಕುಲುಮ್ನಟ್ಟಿ ಇವರಿಗೂ ಕೂಡ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ದೇಮಪ್ಪ ತಳವಾರ್, ಗಣ್ಯ ನಾಗರಿಕರು ಕೊದಾನ್ಪುರ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ಶ್ರೀಕಾಂತ್ ಉಪ್ಪಾರ್, ಶಿಕ್ಷಣ ಪ್ರೇಮಿಗಳು ಗುಡದೂರ್ ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ಮಡಿವಾಳಪ್ಪ ಗುರ್ಲಕಟ್ಟಿ, ಯುವ ಧುರೀಣರು ಪಟ್ಟಿಹಾಳ್ ಕೆಬಿ ಇವರಿಗೂ ಕೂಡ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ.
ಶ್ರೀ ಕಾನಪ್ಪ ಕಾನಣ್ಣವರ್, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಪಟ್ಟಿಹಾಳ್ ಕೆಬಿ, ಇವರಿಗೂ ಕೂಡ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ಮಲ್ಲಪ್ಪ ಕತ್ತಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಟ್ಟಿಹಾಳ್ ಕೆಬಿ, ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ಕುಮಾರ್ ಪಟ್ಟಣಶೆಟ್ಟಿ, ಯುವ ಧುರೀಣರು, ಪಟ್ಟಿಹಾಳ್ ಕೆಬಿ, ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ಭರತೇಶ್ ಬೆಟಗೇರಿ, ಶಿಕ್ಷಕರು, ಕಲಬಾವಿ, ಇವರಿಗೂ ಕೂಡ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ಶಾಂತಪ್ಪ ಗೊಡಚಿ, ಮಾಜಿ ಸೈನಿಕರು, ಗರ್ಜೂರ್, ಇವರಿಗೂ ಕೂಡ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಶ್ರೀಮತಿ ಮಂಜುಳಾ ಕುದ್ರಿ, ಆರೋಗ್ಯ ಇಲಾಖೆ, ಜಮಳೂರು, ಇವರಿಗೂ ಕೂಡ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಸನ್ಮಾನಿತರಾಗಿ ಆಗಮಿಸಿದಂತಹ ಶ್ರೀ ಮೈಲಾರ್ ಬೆಣ್ಣಿ, ಪೊಲೀಸ್ ಇಲಾಖೆ, ಇವರಿಗೂ ಕೂಡ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಶ್ರೀ ವೈ ಬಿ ಕಲಾಲ್ ಸರ್, ಆರೋಗ್ಯ ಇಲಾಖೆ, ಇವರಿಗೂ ಕೂಡ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ನಮ್ಮ ಸಂಸ್ಥೆಯ ಅಧ್ಯಕ್ಷರ ಅಧ್ಯಕ್ಷರಾದಂತಹ Shri A R Kadabi sir ಅವರಿಗೂ ಕೂಡ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶ್ರೀ ಎಂ ಬಿ ಕರಿಕಟ್ಟಿ ಸರ್ ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅವರಿವರನ್ನದೇ ಎಲ್ಲರಿಗೂ ಕೂಡ, ಅದೇ ರೀತಿ ಎಲ್ಲ ಪಾಲಕ ಸಿಬ್ಬಂದಿಯವರಿಗೂ ಅಥವಾ ಪಾಲಕರಿಗೂ ಮತ್ತು ಪ- ಅದೇ ರೀತಿ ನಮ್ಮ ಶಾಲೆ ಸಿಬ್ಬಂದಿಯವರಿಗೂ ವಿದ್ಯಾರ್ಥಿಗಳಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಹಣ್ಣು ತುಂಬಿದ ಮರಗಳು ಬಾಗುತ್ತವೆ, ಬೋಳು ಮರ ನೆಟ್ಟಗೆ ನಿಂತಿರುತ್ತದೆ. ನೀರು ತುಂಬಿದ ಕಾರ್ಮೋಡಗಳು ನೆಲಕ್ಕೆ ಬರುತ್ತವೆ, ಬಿಳಿ ಮೋಡಗಳು ಹಾರಿ ಹೋಗುತ್ತವೆ. ಹಾಲು ತುಂಬಿದ ಹಸು ಸಾಧುವಾಗಿರುತ್ತದೆ, ಹಾಲಿಲ್ಲದ ದನ ಪುಂಡತನ ಮಾಡುತ್ತದೆ. ಸಿಹಿ ನೀರು ತುಂಬಿದ ಕೊಳ ಮೌನವಾಗಿರುತ್ತದೆ, ಉಪ್ಪು ನೀರಿನ ಸಮುದ್ರ ಗರ್ಜಿಸುತ್ತದೆ. ಅಜ್ಞಾನಿ ಹರಟೆ ಹೊಡೆಯುತ್ತಾನೆ, ಅದೇ ಜ್ಞಾನಿ ಮೌನವಾಗಿರುತ್ತಾನೆ ಎಂಬ ಸುಂದರ ನಾಣ್ಣುಡಿಯಿಂದ ನನ್ನ ಸ್ವಾಗತ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಣ್ಯರನ್ನು ಸ್ವಾಗತಿಸಿದ ಮೇಡಮ್ ರವರಿಗೆ ಧನ್ಯವಾದಗಳು.
Before going to the next program, we remember the A P J Abdul Kalam's thought. Life is the most difficult game. You can win it only by retaining your birth right to be a person. Here, we would like to honor our estimable guests with presenting the garlands. So we call upon the stage Kumari Gauramma Mudukavi.
ಸಂಸಾರ ಎನ್ನುವುದು ಗುಚ್ಛದಲ್ಲಿರುವ ಹೂವುಗಳಂತೆ. ಅದರಂತೆ ನಾವು ಯಾವಾಗಲೂ ಒಗ್ಗಟ್ಟಿನಿಂದ ಕೂಡಿ ಬಾಳಬೇಕು. ಹೇಗೆ ಗುಚ್ಛದಲ್ಲಿ ಕೆಲವು ಹೂವುಗಳನ್ನು ಬೇರ್ಪಡಿಸಿದರೆ ಅದರ ಸೌಂದರ್ಯ ಕಮ್ಮಿಯಾಗುತ್ತದೆಯೋ, ಅಂತೆಯೇ ಸಂಬಂಧಗಳು ದೂರ ಸದರೆ ಸರಿದರೆ ಅದರ ಒಗ್ಗಟ್ಟು ಕಮ್ಮಿಯಾಗುತ್ತದೆ. ಒಗ್ಗಟ್ಟಿನಿಂದ ಕೂಡಿ ಬಾಳೋಣ, ಗುಚ್ಛದಲ್ಲಿರುವ ಹೂವುಗಳಂತೆ ಪ್ರಜ್ವಲಿಸೋಣ. ಕಾರ್ಯಕ್ರಮದಲ್ಲಿ ಈಗ ಪುಷ್ಪಾರ್ಪಣೆ ಕಾರ್ಯಕ್ರಮ.
ನಗು ನಗುತ್ತಿದ್ದರೆ ಚೆನ್ನ, ಪ್ರಕೃತಿ ಸೌಂದರ್ಯ ಮಳೆ ಅಬ್ಬರಲಿ ಚೆನ್ನ, ಸುಂದರವಾದ ಸಮಾರಂಭದಲ್ಲಿ ಪುಷ್ಪಾರ್ಪಣೆಗೈಯುವುದೇ ಚೆನ್ನ. ಮೊದಲಿಗೆ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀ ಗೊಡಚಯ್ಯ ಸ್ವಾಮಿಗಳು ಹಿರೇಮಠ ಪಟ್ಟಿಹಾಳ್ ಕೆಬಿ ಇವರಿಗೆ ನಮ್ಮ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀ ಎ ಆರ್ ಕಡಬಿ ಸರ್ ಇವರಿಂದ ಪುಷ್ಪಾರ್ಪಣೆ. ಶ್ರೀ ರಾಜಪ್ಪ ದೊಡ್ಡಬಾಳಪ್ಪ ಕಡಬಿ ಗೌರವಾಧ್ಯಕ್ಷರು, ಆರ್ ಡಿ ಕಡಬಿ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಪಟ್ಟಿಹಾಳ್ ಕೆಬಿ ಇವರಿಗೆ ಮೃತ್ಯುಂಜಯ್ ಪೂಜಾರ್ ಇವರಿಂದ ಪುಷ್ಪಾರ್ಪಣೆ. ಆಚಾರ್ಯರು ಎಸ್ ಜಿ ವಿ ಪದವಿ ಪೂರ್ವ ಮಹಾವಿದ್ಯಾಲಯ ಬೈಲಹೊಂಗಲ್ ಇವರಿಗೆ ಸಹ ಶಿಕ್ಷಕರಾದ ಶ್ರೀ ಪಿ ಎಸ್ ಹಿರೇಮಠ್ ಇವರಿಂದ ಪುಷ್ಪಾರ್ಪಣೆ. ಶ್ರೀ ನಿಂಗಯ್ಯ ಗುರುಬಸಯ್ಯ ಕೆಂಬಾಗಿ ಮಠ ಮುಖ್ಯೋಪಾಧ್ಯಾಯರು, ಗ್ರಾಮ ಪಂಚಾಯತ ಪಟ್ಟಿಹಾಳ್ ಕೆಬಿ ಇವರಿಗೆ ಶ್ರೀ ಎಂ ಎಸ್ ಕುಲಕರ್ಣಿ ಸಹ ಶಿಕ್ಷಕರಿಂದ ಪುಷ್ಪಾರ್ಪಣೆ. ಧನ್ಯವಾದಗಳು. ಮುಂದಿನದಾಗಿ ಶ್ರೀ ಬಸಪ್ಪ ಹರಿಜನ್ ಮಾಜಿ ತಾಲೂಕ್ ಪಂಚಾಯತ ಸದಸ್ಯರು ಪಟ್ಟಿಹಾಳ್ ಕೆಬಿ ಇವರಿಗೆ ಕುಮಾರ್ ಎಂ ಎಂ ಸವದತ್ತಿ ಸಹ ಶಿಕ್ಷಕರಿಂದ ಪುಷ್ಪಾರ್ಪಣೆ. ಪುಷ್ಪಾರ್ಪಣೆ ಮಾಡಿದಂತಹ ಗುರುಗಳಿಗೆ ಧನ್ಯವಾದ.
Light the lamp as a tribute to Mother Saraswati. Now we request our chief guest, guest of honor, president and all other dignitaries present on the stage for lighting the lamp.
ಬೆಳಕಿನಲ್ಲಿ ಬೆಳಕಿಗೆ ಬೆಲೆಯಲ್ಲಿ, ಆದರೆ ಕೆತ್ತಲೆಯಲ್ಲಿ ಕಿರುದೀಪಕ್ಕೂ ಹಿರಿದಾದ ಬೆಲೆಯುಂಟು. ಅಂತಹ ಜ್ಞಾನಪೂರ್ವಕ ದೀಪಗಳನ್ನು ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆ ನಡೆಸಿಕೊಡಬೇಕೆಂದು ವೇದಿಕೆಯ ಮೇಲೆ ಆಸೀನರಾದ ಸರ್ವಗಣ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಆದರೈವ ಜಗದ್ವಿಲಾಸಗಳೆದುರು ಸಮುದ್ರವೊಂದು ಹರಿಯ ರೂಪ, ಆದರೈವ ಪ್ರಳಯ ಧ್ವಾನಿಗಳೆದುರು ಸಮುದ್ರವೊಂದು ಶಾಂತಿ ರೂಪ. ಇದೀಗ ಉದ್ಘಾಟನಾ ಪರಭಾಷಣ ಶ್ರೀ ಎನ್ ಎಸ್ ಚಿಲುಮೂರ್, ಪ್ರಾಚಾರ್ಯರು, ಎಸ್ ಜಿ ವಿ ಪದವಿ ಪೂರ್ವ ಮಹಾವಿದ್ಯಾಲಯ, ಬೈಲಹೊಂಗಲ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಮಿಸಿದಲ್ಲದೆ ಕೊಡದು ಕಾಮಧೇನು, ಕಲ್ಪಿಸದಲ್ಲದೆ ಕೊಡದು ಕಲ್ಪವೃಕ್ಷ, ಚಿಂತಿಸಿದಲ್ಲದೆ ಕೊಡದು ಚಿಂತಾಮಣಿ, ಭಾವಿಸಿದಲ್ಲದೆ ಕೊಡದು ಶಿವನು, ಕಾಮಿಸದೆ ಕಲ್ಪಿಸದೆ ಚಿಂತಿಸದೆ ಭಾವಿಸದೆ ಕೊಡಬಲ್ಲರು ಕೂಡಲ ಚನ್ನ ಸಂಗ ನಿಮ್ಮ ಶರಣರು ಎನ್ನುವ ಚನ್ನಬಸವಣ್ಣನವರ ವಚನದ ಒಂದು ಸಾರದೊಂದಿಗೆ ನಮ್ಮೂರಿನ ಆರಾಧ್ಯ ದೈವ ಸದ್ಗುರು ಬಸವೇಶ್ವರನನ್ನ ಎನ್ನ ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತು ಆರ್ ಡಿ ಕಡಬಿ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಪಟ್ಯಾಳ ಕೆ ವಿ ಅನಿಕೇತನ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಕಡಬಿ ಆಂಗ್ಲ ಮಾಧ್ಯಮ ಶಾಲೆ ಪಟ್ಯಾಳ ಕೆ ಬಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಜರುಗ್ತಾ ಇರತಕ್ಕಂಥ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ವೇದಮೂರ್ತಿ ಗೊಡಚಯ್ಯ ಸ್ವಾಮಿಗಳು ಹಿರೇಮಠ್ ಪಟ್ಯಾಳ ಕೆ ಬಿ ಅವರ ಪಾದಾರವಿಂದಗಳಲ್ಲಿ ಅನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಈ ಆರ್ ಡಿ ಕಡಬಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀ ರಾಜಪ್ಪ ದೊಡ್ಡಬಾಳಪ್ಪ ಕಡಬಿ ಅವರಿಗೂ ಕೂಡ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಇವತ್ತಿನ ಈ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸದಸ್ಯರಿಗೂ, ಕೃಷಿ ಪತ್ತಿನ ಸಹಕಾರಿ ಸಂಘದ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಸದಸ್ಯರಿಗೂ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಸಾಧಕರಿಗೂ ಹಾಗೂ ವಿವಿಧ ಗ್ರಾಮಗಳಿಂದ ಆಗಮಿಸಿದಂಥ ಎಲ್ಲ ಶಿಕ್ಷಣ ಪ್ರೇಮಿಗಳಿಗೂ, ಅವರಿವರನ್ನದೇ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರ ಅಂತರಾತ್ಮಕ್ಕೂ ಎನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸಲಿಕ್ಕೆ ಆ ಮಕ್ಕಳನ್ನ ತಯಾರಿಸಿದಂತ ಎಲ್ಲ ಈ ಕಡಬಿ ಶಿಕ್ಷಣ ಸಂಸ್ಥೆ ಎಲ್ಲ ಶಿಕ್ಷಕ ವೃಂದಕ್ಕೂ ಅನಂತ ಹೃತ್ಪೂರ್ವಕ ನಮಸ್ಕಾರಗಳನ್ನ ಸಮರ್ಪಣೆ ಮಾಡಿ, ಇವತ್ತು ಯಾವುದೇ ಒಂದು ಶಿಕ್ಷಣ ಸಂಸ್ಥೆಯನ್ನ ಬರುವುದು ಅಂದ್ರೆ ಅಷ್ಟು ಸರಳವಾದಂತ ಕೆಲಸ ಅಲ್ಲ, ವಿಶೇಷವಾಗಿ ಅದು ಗ್ರಾಮೀಣ ಪ್ರದೇಶದಲ್ಲಿ. ಇವತ್ತು ನಾವು ನೋಡ್ತೇವೆ, ಇಂಥ ಒಂದು ಗ್ರಾಮೀಣ ಮಟ್ಟದಲ್ಲಿ ಇವತ್ತು ಮಕ್ಕಳು ನಿರರ್ಗಳವಾಗಿ ಆಂಗ್ಲ ಭಾಷೆಯಲ್ಲಿ ಮಾತನಾಡ್ತವೆ, ಕನ್ನಡ ಭಾಷೆಯಲ್ಲಿ ಮಾತನಾಡ್ತವೆ. ಇಲ್ಲಿ ನಿಂತ್ಕೊಂಡು ಇವತ್ತು ಆಂಕರಿಂಗ್ ಮಾಡ್ತಾರೆ, ಅವ್ರ ಕಾರ್ಯಕ್ರಮವನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂದ್ರೆ ಅದರ ಹಿಂದೆ ಆ ಶಿಕ್ಷಕರ ಪರಿಶ್ರಮ ಬಹಳಷ್ಟು ಇರ್ತದೆ. ಆ ಶಿಕ್ಷಕರಿಗೆ ಮತ್ತೊಮ್ಮೆ ನಾನು ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತೇನೆ. ಯಾಕೆಂದ್ರೆ ಒಂದ್ ಕಡೆ ಹೇಳ್ತಾರಲ್ಲ, ಯಾವಾಗಲೂ ಮಗ ತಂದೆಯನ್ನ ಮೀರಿಸಿದಾಗ ಬಹಳ ಸಂತೋಷ ಆಗ್ತದಂತ. ಹಾಗೆ ಶಿಷ್ಯ ಗುರುವನ್ನ ಮೀರಿಸಿದಾಗ, ಗುರುವಿನಕ್ಕಿಂತ ಹೆಚ್ಚಿನ ಸಾಧನೆಯನ್ನ ಮಾಡಿದಾಗ ಆ ಶಿಷ್ಯನಿಗಿಂತ ಯಾರಿಗೆ ಹೆಚ್ಚು ಸಂತೋಷ ಆಗ್ತದಪ್ಪ ಅಂದ್ರ ಆ ಗುರುವಿಗೆ ಸಂತೋಷ ಆಗ್ತದೆ. ಇವತ್ತಂತ ಕೆಲಸವನ್ನ ಈ ಶಿಕ್ಷಣ ಸಂಸ್ಥೆಯ ಶಿಕ್ಷಕರು ಮಾಡಿದ್ದಾರೆ. ಅಷ್ಟೊಂದು ಸಂತೋಷ ನನಗಾಗ್ತಾ ಇದೆ. ಅದರ ಜೊತೆಗೆ ನನಗೂ ಬಹಳ ಸಂತೋಷ ಇದೆ. ವೇದಿಕೆ ಮೇಲೆ ನನ್ನ ವಿದ್ಯಾರ್ಥಿಗಳನ್ನು ಬಹಳ ಅದಾರ. ಈ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಕ್ಕಂತ ಅರ್ಜುನ್ ಕಡಬಿ ಕೂಡ ನನ್ನ ಕೈಯಲ್ಲಿ ಐದು ವರ್ಷಗಳ ಕಾಲ ಅಧ್ಯಯನ ಮಾಡಿದಂತವ್. ಅದರ ಜೊತೆಗೆ ಇವತ್ತಿಲ್ಲಿ ಒಬ್ಬರು ಡಾಕ್ಟರೇಟ್ ಮಾಡಿದಂತವ್ರು ಅದಾರೆ, ಅವರು ಕೂಡ ನನ್ನ ವಿದ್ಯಾರ್ಥಿ ತಿಗಡಿ. ಯಾಕಂದ್ರೆ ಇಂಥ ಒಂದು ಸಾಧನೆಯನ್ನ ನೋಡಿದಾಗ ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಮಕ್ಕಳನ್ನ ಎಷ್ಟು ಅಚ್ಚುಕಟ್ಟಾಗಿ ಅವರು ನೋಡ್ರಿ, ಎಷ್ಟು ಒಂದು ಟೈಮ್ ಸೆನ್ಸ್ ಇದೆ, ಪರಿಶ್ರಮ ಹಾಕ್ಬೇಕಾಗ್ತದ ಇಲ್ಲ ಇದಕ್ಕೆ.
ತಮಗೆಲ್ಲ ಗೊತ್ತಿದೆ, ಅದರಲ್ಲಿ ನಡುವೊಂದು ಎರಡು ಮೂರು ವರ್ಷ ಹೊಡೆತ ಬಿತ್ತು ಸಂಸ್ಥೆಗಳಿಗೆ. ಏನ್ ಕರೋನಾ ಬಂತು ಅಂತ ಸಂದರ್ಭದಲ್ಲಿ ಹೊಡೆತ ಬಿತ್ತು, ಅಂತ ಸಂದರ್ಭದಲ್ಲಿ ಕೂಡ ಇಲ್ಲಿ ದುಡಿತಕ್ಕಂತ ಶಿಕ್ಷಕರ ಜೊತೆಗೂಡಿ ಆನ್ಲೈನ್ ಕ್ಲಾಸ್ ನಡೆಸಿ ಇದನ್ನ ಮುಂದುವರಿಸಿಕೊಂಡು ಬಂದು ಇವತ್ತೊಂದು ಆಂಗ್ಲ ಮಾಧ್ಯಮ ಶಾಲೆಯನ್ನು ಕೂಡ ಮಾಡ್ತೇನೋ ಅಂದಾಗ ಆಯ್ತು, ಗ್ರಾಮೀಣ ಮಟ್ಟದಲ್ಲಿ ಇದರ ಅವಶ್ಯಕತೆ ಇದೆ. ಯಾಕಂದ್ರೆ ಇವತ್ತು ಇಂಗ್ಲಿಷ್ ಅವಶ್ಯವಾಗಿ ಬೇಕಾಗಿದೆ. ಅಂದ್ರೆ ಕನ್ನಡ ಭಾಷೆಯ ಜೊತೆಗೆ ಇವತ್ತು ಬೇರೆ ಬೇರೆ ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕಾದ್ರೆ ಆಂಗ್ಲ ಭಾಷೆಯ ಅವಶ್ಯಕತೆ ಇದೆ. ಅದು ನಮ್ಮ ಗ್ರಾಮೀಣ ಮಕ್ಕಳಿಗೆ ಸಿಗ್ಲಿ ಎನ್ನುವಂತ ಒಂದು ಉದ್ದೇಶದಿಂದ ಈ ಒಂದು ಹೈಸ್ಕೂಲ್ ಇವತ್ತು ಏಟ್ ನೈನ್ ಟೆಂತ್ ಅದನ್ನು ಹೈಸ್ಕೂಲು ಪ್ರಾರಂಭ ಆಯಿತು, ಆಂಗ್ಲ ಮಾಧ್ಯಮ ಶಾಲೆ ಪ್ರಾರಂಭ ಆಯಿತು. ಇನ್ನು ಈ ಸಂಸ್ಥೆ ಬಹಳಷ್ಟು ಉತ್ತರೋತ್ತರವಾಗಿ ಬೆಳೆಯಲಿ, ಆ ಬಸವೇಶ್ವರರ ಆಶೀರ್ವಾದ ಇಲ್ಲಿರ್ಲಿ. ನಾನು ಆಗಾಗ ಹೇಳ್ತಾ ಇರ್ತೇನೆ ಅವಾಗ, ನಿನ್ನ ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೀತದೆ. ಯಾಕಂದ್ರೆ ನೀನು ನಮ್ಮೂರಿನ ಅತ್ಯಂತ ಎತ್ತರದಲ್ಲಿರುವಂತ ಮರಡಿ ಬಸವೇಶ್ವರ ಸಮೀಪ ಇದೆಯಾ, ನಿನ್ನ ಶಿಕ್ಷಣ ಸಂಸ್ಥೆ ಅದರ ಸಮೀಪ ಇದೆ, ಅವನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರ್ತದೆ. ಅದಕ್ಕೆ ಇದು ಬಹಳಷ್ಟು ಉತ್ತರೋತ್ತರವಾಗಿ ಬೆಳೀತದೆ, ಅವನ ಆಶೀರ್ವಾದ ಅವನ ನೆರಳು ಯಾವಾಗಾದ್ರೂ ನಿನ್ನ ಮೇಲೆ ಇರ್ತದೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತ ಮಾಡಿದ್ದೀನಿ. ಅದಕ್ಕಾಗಿ ಇವತ್ತು ಬಹಳಷ್ಟು ಸಂತೋಷ. ಮಕ್ಕಳು ವಿವಿಧ.